ಯಾರಿವನು ಕನ್ನಡದವನು, ಯಾರಿವನು ನಮ್ಮೂರವನು, ಯಾರಿವನು ನಮ್ಮನೆ ಮಗನು, ಬಂದ್ರೆ ತೂಫಾನು. ಯಾರಿವನು ಜೆಂಟಲ್ ಮ್ಯಾನು, ಯಾರಿವನು ಲೋಡೆಡ್ ಗನ್ನು, ಯಾರಿವನು ಕೊಹಿನೂರ್ ಜಮ್ಮು ಅನ್ನೋರ fan. The soul is purest, heart is Everest, twinkle twinkle little star. He is the coolest, ತುಂಬಾ dearest, one and only power star. ಬೆಲೆ ಕಟ್ಟಲಾಗದ ಬೆಟ್ಟದ ಹೂವು, He is Mister Perfect. ರಾಜರ ರಾಜ respect. He is Mister Perfect. ರಾಜರ ರಾಜ respect. ಯಾರಿವನು ಕನ್ನಡದವನು, ಯಾರಿವನು ನಮ್ಮೂರವನು, ಯಾರಿವನು ನಮ್ಮನೆ ಮಗನು, ಬಂದ್ರೆ ತೂಫಾನು.
Chalo masti yaro nacho. What you wanna, baby, dil se masti. Everybody say dil se hasti. Be the super, come on, let's do crazy. One, two, three, four, one, two, three, four. I'm the naughty, come on, we do crazy. Feel the power, let's do so freaky. I'm the macho, gonna break the party. One, two, three, four, two, two, three, four. Now check this out.
ತುಂಬಾ ಡೌನ್ ಟು ಅರ್ತು, ಪ್ರೀತ್ಸೋರ ಸ್ವತ್ತು, ಸ್ಟಾರು ಬೈ ಬರ್ತು, ಸಿಂಪಲ್ಲು ಈ ಮುತ್ತು, ಅಪ್ಪು ಸ್ವೀಟು ಹಾರ್ಟು, ಫ್ಯಾನ್ಸೆ ಹಾರ್ಟು ಬೀಟು, ಅಭಿಮಾನ ನಿನ್ನ ರೂಟು, ಅಭಿಮಾನಿಗೆ ಸಲ್ಯೂಟು. ಯಾರೇ ಇರಲಿ ಯಾರೇ ಬರಲಿ, ನಿನ್ನ ರೇಂಜಿಗೆ ಯಾರಿಲ್ಲ. ಗೆಲುವೇ ಬರಲಿ ಸೋಲೆ ಬರಲಿ, ಆ ಸ್ಮೈಲಲಿ ಚೇಂಜೇ ಇಲ್ಲ. ಬೆಲೆ ಕಟ್ಟಲಾಗದ ಬೆಟ್ಟದ ಹೂವು, He is Mister Perfect. ರಾಜರ ರಾಜ respect. He is Mister Perfect. ರಾಜರ ರಾಜ respect.
You are the bang bang, we are the gang gang go. You are the bang bang, we are the gang gang go. Now check this out.
Always breaking news, he's bindasu, balcony to Gandhi class, he's public choice, force power house, ten thousand watts, ಎದೆಯಲ್ಲಿ ತುಂಬಿದೆ ಗಟ್ಸು, ಎದುರಾಳಿಗೆ ನರ್ವಸ್ಸು. ಎಲ್ಲೇ ಇರಲಿ ಹೇಗೆ ಇರಲಿ, ಮುಖದಲ್ಲಿ ರಾಜನ ವರ್ಚಸ್ಸು. ನಗು ನಗುತ್ತಾನಲಿ ಏನೇ ಆಗಲಿ, ಕರುನಾಡಿಗೆ ನೀನೇ ಅರಸು. ಬೆಲೆ ಕಟ್ಟಲಾಗದ ಬೆಟ್ಟದ ಹೂವು, He is Mister Perfect. ರಾಜರ ರಾಜ He is Mister Perfect. Raja Raja respect.
Janagara ಗ್ರಾಮ ಪಂಚಾಯತಿ ಸದಸ್ಯರಾಗಿ ಎರಡನೇ ಬಾರಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಜನಾಗ್ರಹ ಗ್ರಾಮ ಪಂಚಾಯತಿಯಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅವರು ಉತ್ತಮ ಆ, ಸ್ಥಾನದಲ್ಲಿ ಅವರು ಏನು ಸಮಾಜಕ್ಕೆ ಉತ್ತಮವಾದಂಥ ಕೆಲಸಗಳನ್ನ ಮಾಡ್ತಾ ಆ, ಸಮಾಜಕ್ಕೆ ಮಾದರಿಯಾಗಿ ಬೆಳೀಲಿ ಅಂತ ಕೋರ್ತಾ, ಮುಂದಿನ ದಿನಗಳಲ್ಲಿ ಅವ್ರಿಗೆ ಆ, ಏನು ರಾಜಕೀಯದ ಭವಿಷ್ಯವನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ರಾಜಕೀಯದ ಭವಿಷ್ಯ ತುಂಬಾ ಉಜ್ವಲ ಬೆಳೀಲಿ. ಅವ್ರಿಗೆ ಯಾವಾಗಲೂ ಕೂಡ ನಮ್ಮ ಆಶೀರ್ವಾದ ಯಾವಾಗಲೂ ಕೂಡ ಇರ್ತೈತೆ. ಅವನು ನಮ್ಮ ಹುಡುಗ, ಯಾವಾಗಲೂ ಅವನು ಯಾವಾಗಲೂ ಕೂಡ ಉತ್ತಮವಾದ ಸ್ಥಾನದಲ್ಲಿ ಇರಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ.
ಅವರಾದಂಥ ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ದೇವರು ಅವರಿಗೆ ಆಯುಸ್ಸು ಅಂತಸ್ತು ಕೊಟ್ಟು ಕಾಪಾಡಲಿ ಅಂತ ಈ ಸಮಯದಲ್ಲಿ ಅವ್ರಿಗೆ ಅಭಿನಂದನೆ ತಿಳಿಸ್ತೀನಿ. ಅದೇ ರೀತಿ ರಾಜಕೀಯದಲ್ಲಿ ಸಹ ಮುಂದಿನ ದಿನಗಳಲ್ಲಿ ಒಂದು ಉತ್ತಮವಾದ ಸ್ಥಾನ ಸಿಗಲಿ ಅಂತ ಈ ಸಮಯದಲ್ಲಿ ಅವರಿಗೆ ಹೇಳಕ್ಕೆ.
ಅಂತ ಕಿರಣ್ ಕುಮಾರ್ ಅವ್ರದ್ದು ಹುಟ್ಟುಹಬ್ಬದ ಪರವಾಗಿ ಅವರು ಕಾಚನಾಯಕನಹಳ್ಳಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ಗಳನ್ನು ಕೊಡುವ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ದೇವರು ಅವ್ರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಅವರು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಸುಸೂತ್ರವಾಗಿ ಸಾಗಲಿ ಅಂತ ಹೇಳಿ ಶುಭಾಶಯಗಳನ್ನು ಮತ್ತೊಮ್ಮೆ ಕೋರ್ತಾ ಇದ್ದೀನಿ.
ಆ, ಇನ್ನು ಆಯುಷು ನೂರು ವರ್ಷ ಬಾಳಲಿ ಅಂತ, ಮತ್ತೆ ಆಮೇಲೆ ಇನ್ನು ರಾಜಕೀಯದಲ್ಲಿ ದೊಡ್ಡ ಸ್ಥಾನಕ್ಕೆ ಹೋಗ್ಲಿ ಅಂತ ಮತ್ತೊಮ್ಮೆ ಹಾರ್ದಿಕ ಶುಭಾಶಯಗಳು, ಶುಭಾಶಯಗಳು.